ಗಾಯ್ಸ್, ನಿಮಗೆ ಯಾವತ್ತಾದರೂ ಅನಿಸಿದೆಯಾ 24 ಗಂಟೆ ಸಾಕಾಗ್ತಾ ಇಲ್ಲ, ಇನ್ನೂ ಸಮಯ ಇದ್ದರೆ ಚೆನ್ನಾಗಿರ್ತಿತ್ತು ಅಂತ ಹೇಳ್ಕೊಂಡು? ಆದರೆ ನೆನಪಿಡಿ, ಬಿಲ್ಲಿ ಗೇಟ್ಸ್, ಅಬ್ದುಲ್ ಕಲಾಂ, ವಿರಾಟ್ ಕೊಹ್ಲಿ ಇವರಿಗೆಲ್ಲ 24 ಗಂಟೆ ಮಾತ್ರ ಇದ್ದಿದ್ದು. ಸೊ ಅವರು ವ್ಯತ್ಯಾಸ ಇಷ್ಟೇ, ಸಮಯವನ್ನು ಹೇಗೆ ಉಪಯೋಗಿಸ್ಕೊಂಡ್ರು, ಹೇಗೆ ಬಳಸ್ಕೊಂಡ್ರು ಅನ್ನೋದು ಮಾತ್ರ ಮ್ಯಾಟರ್ ಆಗುತ್ತೆ. ಸೊ ಗಾಯ್ಸ್, ಈ ಸಮಯ ಅನ್ನೋದು ಹಣಕ್ಕಿಂತನೂ ಅಮೂಲ್ಯವಾದದ್ದು, ಅಂದರೆ ಬೆಲೆ ಬಾಳ್ತದೆ ತುಂಬ. ಯಾಕಂತ ಹೇಳಿದ್ರೆ ಈ ಹಣ ಕಳೆದೋದ್ರೂ ಕೂಡ ಮತ್ತೆ ಸಂಪಾದಿಸ್ಬೋದು, ಆದರೆ ಟೈಮ್ ಅನ್ನೋದು ಒಂದು ಸಲ ಕಳೆದು ಹೋಯಿತು ಅಂತ ಹೇಳಿದ್ರೆ ಮತ್ತೆ ಮರಳಿ ಬರಲಿಕ್ಕೆ ಅಥವಾ ಮತ್ತೆ ಪಡ್ಕೊಳ್ಳಿಕ್ಕೆ ಚಾನ್ಸ್ ಇಲ್ಲ. ಸೊ ಟೈಮಿನ ಮಹತ್ವ ಏನಂತ ತಿಳ್ಕೊಳ್ಳೋಣ. ಎಕ್ಸಾಂಪಲ್, ಈಗ ಒಬ್ಬ ವಿದ್ಯಾರ್ಥಿನಿ, ಇಬ್ಬರು ವಿದ್ಯಾರ್ಥಿ ಇರ್ತಾರೆ. ಅದರಲ್ಲಿ ಒಬ್ಬ ವಿದ್ಯಾರ್ಥಿ ಏನು ಮಾಡ್ತಾನಂದರೆ ಬೆಳಿಗ್ಗೆ ಎದ್ದ ತಕ್ಷಣವೇ ಮೊಬೈಲ್ ನೋಡೋದಾಗಲಿ ರೀಲ್ಸ್ ನೋಡೋದಾಗಲಿ ಮಾಡ್ತಾನೆ. ಇನ್ನೊಬ್ಬ ವಿದ್ಯಾರ್ಥಿ ಏನು ಮಾಡ್ತಾನಂತ ಹೇಳಿದ್ರೆ ಅದೇ ಬುಕ್ ತಗೊಂಡು ಓದ್ತಾ ಅಥವಾ ಅವನಿಗೇನು ಅವ್ರ ಹಾಬಿ ಇದೆ ಅದು ಏನಿದೆ ಪ್ರಾಕ್ಟೀಸ್ ಮಾಡ್ತಾ ಓದ್ತಾ ಇರ್ತಾರೆ. ಒಂದು ವರ್ಷದಲ್ಲಿ ಈ ಮೊಬೈಲ್ ನೋಡ್ಕೊಂಡು ಏನು ರೀಲ್ಸ್ ನೋಡ್ತಾ ಇದ್ದಲ್ಲ ಆ ವಿದ್ಯಾರ್ಥಿನಿ ಏನು ಕೂಡ ಸಾಧನೆ ಮಾಡದೇ ಇದ್ದರೂ ಕೂಡ ಈ ಬುಕ್ ತಗೊಂಡು ಏನು ಓದ್ತಾ ಇದ್ದಾನಲ್ಲ ವಿದ್ಯಾರ್ಥಿನಿ, ಅವನು ಒಂದು ವರ್ಷದಲ್ಲಿ ಒಂದು ಪ್ರತಿಫಲವನ್ನು ಪಡ್ಕೊಂಡಿದ್ದಾನೆ, ಅಂದರೆ ಸಕ್ಸಸ್ಸಿನ ಪ್ರತಿಫಲವನ್ನು ಪಡ್ಕೊಂಡಿದ್ದಾನೆ ಅವ. ಸೊ ಇದಕ್ಕೆ ಅನ್ನೋದು time management ಏನು ವರ್ಕ್ ಮಾಡುತ್ತೆ ಅಂತ ಹೇಳ್ಕೊಂಡು, ಅವ ಟೈಮ್ ಸರಿಯಾಗಿ ಮ್ಯಾನೇಜ್ ಮಾಡ್ಕೊಂಡಿದ್ದಕ್ಕೆ, ಅಂದರೆ ಯೂಸ್ ಮಾಡ್ಕೊಂಡಿದ್ದಕ್ಕೆ ಅವನು ಮ್ಯಾನೇಜ್ ಮಾಡೋದು ಹೇಗಂತ ಗೊತ್ತು ಅವನಿಗೆ. ಸೊ ಹಾಗಾಗಿ ಅವನು ಸಕ್ಸಸ್ಸಲ್ಲಿ ಪ್ರತಿಫಲವನ್ನು ಸಿಕ್ತು ಅವನಿಗೆ. ಸೊ ಹಾಗಾಗಿ ಗೈಸ್, ಟೈಮ್ ಅನ್ನೋದು ತುಂಬ ಇಂಪಾರ್ಟೆಂಟ್. ಸೊ ಹಾಗಾಗಿ ಎಲ್ಲ ಪ್ಲ್ಯಾನಿಂಗ್ ಪ್ರಕಾರ ಪ್ಲ್ಯಾನಿಂಗ್ ಮಾಡ್ಕೊಳ್ಳಿ, ಹಾಗೆ ಪ್ಲ್ಯಾನಿಂಗ್ ಪ್ರಕಾರನೇ ಮಾಡ್ತಾ ಹೋಗಿ. ಎಲ್ಲ ಕೆಲಸಗಳಿಗೂ ಕೂಡ ಸಮಯ ಕೊಡಲಿಕ್ಕಂತೂ ಆಗಲ್ಲ. ಸೊ ಹಾಗಾಗಿ ಯಾವ ಮುಖ್ಯ ಕೆಲಸ ಇರುತ್ತೆ ನಮಗೆ, ಸೊ ಅದಕ್ಕೆ ಟೈಮ್ ಕೊಡೋದು ತುಂಬ ಮುಖ್ಯವಾಗಿದೆ. ಅಂದರೆ ಯಾವುದು ಅರ್ಜೆಂಟ್ ಇರುತ್ತೆ ನಿಮಗೆ, ಇಂಪಾರ್ಟೆಂಟ್ ಯಾವುದಿರುತ್ತೆ, ಸೊ ಅದಕ್ಕೆ ಹೆಚ್ಚು ಸಮಯ ಕೊಡಿ. ಇಂಪಾರ್ಟೆಂಟ್ ಬಟ್ not urgent ಇರೋದನ್ನು ಸ್ವಲ್ಪ ಪ್ಲ್ಯಾನಿಂಗ್ ಮಾಡಿ. Not important ಅಂತ ಏನಿದೆ ಕೆಲಸ, ಸೊ ಅದನ್ನು ಕಡಿಮೆ ಮಾಡಿ. ಕಡೆಗೆ ವೇಸ್ಟ್ ಅನ್ನೋದನ್ನು ನೋಡಲಿಕ್ಕೆ ಹೋಗ್ಬಿಡಿ, ಬಿಟ್ಟು ಹಾಕ್ಬಿಡಿ. ಸೊ ಹೀಗೆ ಮಾಡಿಕೊಂಡು ನಿಮ್ಮದು ಏನು ಕೆಲಸಗಳಿದೆ, ಟಾಪ್ 3 ನಿಮಗೆ ಮುಖ್ಯವಾಗಿರೋ ಏನು ಕೆಲಸ ಇದೆ ಅದು ನಿಮ್ಮ ಯಶಸ್ಸಿನ ಸಾಗುವಂಥದ್ದು ನಿಮ್ಮ ಗುರಿ ಏನಿರುತ್ತೆ ಟಾಪ್ 3 ಡಿಸೈಡ್ ಮಾಡಿ. ಸೊ ಅದ್ರ ತಕ್ಕಂತೆ ಅದು ಮುಗಿದ್ರೆ ಸಾಕು ಅಂತ ಹೇಳ್ಕೊಂಡು ಅದ್ರ ತಕ್ಕಂತೆ ಕೆಲಸ ಮಾಡಿ. ಟೈಮ್ ಮ್ಯಾನೇಜ್ಮೆಂಟಿಗೆ ಪ್ಲ್ಯಾನಿಂಗ್ ಮಾಡುವಂಥದ್ದಂತೂ ತುಂಬ ಮುಖ್ಯವಾಗಿರುತ್ತೆ. ನಿಮ್ಮ ದಿನವನ್ನು ಅಂದರೆ 24 ಗಂಟೆ ಏನಿರುತ್ತೆ ಅದು ಒಂದು ದಿನವನ್ನು ನೀವು ಬೆಳಿಗ್ಗೆ ಅಥವಾ ರಾತ್ರಿ ಪ್ಲ್ಯಾನಿಂಗ್ ಮಾಡ್ಕೊಳ್ಳಿ, ಅಥವಾ ಟು do list ಅಥವಾ ಡಿಜಿಟಲ್ ಪ್ಲ್ಯಾನಿಂಗನ್ನು ಬಳಸ್ಕೊಳ್ಳಿ. ಮತ್ತು ಟೈಮಿಂಗ್ ನೀವು ಬ್ಲಾಕಿಂಗ್ ಮಾಡೋದು ತುಂಬ ಎಫೆಕ್ಟಿವ್ ಆಗಿರುತ್ತೆ. ಅಂದರೆ ನೀವು 7ರಿಂದ 8 ಗಂಟೆ ತನಕ ಓದ್ಕೊಳ್ಳೋದು ಅಥವಾ 8ರಿಂದ 9 ವರ್ಕೌಟ್ ಮಾಡೋದು, ಈ ಥರ ಮಾಡಿಕೊಂಡ್ರೆ ನಿಮಗೆ ರುಟೀನ್ ಇರುತ್ತೆ ದಿನಾಲು ಡೈಲಿ ಕೂಡ. ರುಟೀನ್ ಇದ್ದರೆ ಏನಾಗುತ್ತೆ, ಸೊ ನಿಮಗೆ ಕನ್ಸಿಸ್ಟೆನ್ಸಿ ಕೂಡ ಮೇಂಟೈನ್ ಆಗುತ್ತೆ ಗೈಸ್. ಸೊ ನಿಮ್ಮ ಕೆಲವು ಅಂದರೆ 24 ಗಂಟೆಯಲ್ಲಿ ತುಂಬ ಸಮಯ ಎಲ್ಲಿ ಹೋಗ್ತಾ ಇದೆ ಅಂದರೆ ಈ ಮೊಬೈಲ್ನಲ್ಲೇ ಹೋಗ್ತಾ ಇದೆ. ಅಂದರೆ ಸ್ಕ್ರೋಲ್ ಮಾಡೋದಾಗಲಿ, ರೀಲ್ಸ್ಗಳನ್ನು ನೋಡೋದಾಗಲಿ, ಮತ್ತು ಅನ್ನೆಸೆಸರಿ ಮೀಟಿಂಗ್ಸ್ಗಳಾಗಿ ಮಾಡೋದಾಗಲಿ, ಇದರಲ್ಲೇ ತುಂಬ ಹೋಗ್ತಾ ಇದೆ. ಸೊ ಅದನ್ನೆಲ್ಲ ಬಿಟ್ಟಾಕಿ ನೀವು ರೀಲ್ಸ್ ಶಾರ್ಟ್ಸ್ ಏನೋ ನೋಡೋದೇ ಇದ್ದರೂ ಕೂಡ ಅದಕ್ಕೆ ಒಂದು ಕೆಲಸ ಮಾಡಿ, ಅದಕ್ಕೆ ಒಂದು 30 ನಿಮಿಷ ಮೀಸಲಿಟ್ಬಿಡಿ. ಅದನ್ನು ನೋಡಿದಾದ್ಮೇಲೆ ಅಂದರೆ ನಿಮ್ಮ ಮೈಂಡಿಗೆ ಪರ್ಫೆಕ್ಟ್ ಆಗಿರಬೇಕದು, 30 ನಿಮಿಷ ಇನಪ್, ಅಷ್ಟಾದರೆ ಆಯಿತು ಅಂತ ಹೇಳ್ಕೊಂಡು ಅದು ಬಿಟ್ಟು ಅದಕ್ಕಷ್ಟು ಮೀಸಲಿಡಿ. ಅದು ಬಿಟ್ಕೊಂಡು ನೆಕ್ಸ್ಟ್ ಉಳಿದಿದ್ದ ನಿಮ್ಮ ಪ್ಲ್ಯಾನಿಂಗ್ ಪ್ರಕಾರ ಕೆಲಸ ಮಾಡಿ. ಸೋಷಿಯಲ್ ಮೀಡಿಯಾ ಅನ್ನೋದು ಒಂದು ದೊಡ್ಡ ಸಮಯ ಕಳ್ಳ ಗಾಯ್ಸ್, ಸ್ವಲ್ಪ ಹುಷಾರಿಕೆಯಿಂದ ಇರಿ. ಮತ್ತು ಈ ಸಮಯ time management ಅಂತ ಹೇಳಿದರೆ ಕೇವಲ ಕೆಲಸ ಮಾಡೋದಂತೂ ಮಾತ್ರ ಅಲ್ಲ, ಇದರಿಂದ ನೀವು ಸ್ವಲ್ಪ ರೆಸ್ಟ್ ಮಾಡೋದಾಗಲಿ, ಸ್ವಲ್ಪ ರಿಲ್ಯಾಕ್ಸೇಷನ್, ಮತ್ತು ಒಳ್ಳೆ ಸ್ಲೀಪ್ ಕೂಡ ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ನೀವು ಒಳ್ಳೆ ನಿದ್ದೆ ಮಾಡಿದರೆ ನೆಕ್ಸ್ಟ್ ಡೇ ಅದು 2x productivity ಕೊಡುತ್ತೆ. ಸೊ ಹಾಗಾಗಿ ನಿಮಗೆ ಕೆಲಸದ ಜೊತೆಗೆ ಈ ರೆಸ್ಟು ನಿದ್ದೆನೂ ಸ್ವಲ್ಪ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದ್ರ ಕಡೆನೂ ಸ್ವಲ್ಪ ಗಮನ ಇರಲಿ. ಎಲನ್ ಮಸ್ಕ್ ತನ್ನ ದಿನವನ್ನು 5 ಮಿನಿಟ್ಸ್ ಸ್ಲಾಟ್ಸ್ನಲ್ಲಿ ಬುಕ್ ಮಾಡ್ತಾ ಇದ್ರಂತೆ ಗೈಸ್, ಪ್ಲ್ಯಾನಿಂಗ್ ಮಾಡ್ತಾ ಇದ್ರಂತೆ. ನೋಡಿ, ಇಮ್ಯಾಜಿನ್ ಮಾಡ್ಕೊಳ್ಳಿ, ಅವ್ರು 5 ಮಿನಿಟ್ಸ್ಗೂ ಒಂದು ಮೀಟಿಂಗ್ ಅಟೆಂಡ್ ಮಾಡ್ತಿದ್ರಂತೆ. ಇನ್ನು APJ Abdul Kalam ಅವರು, ಇವರು ಬೆಳಿಗ್ಗೆ ಮಾರ್ನಿಂಗ್ 4:30ಕ್ಕೆ, ಬೆಳಿಗ್ಗೆ 4:30ಗೆ ಎದ್ಕೊಂಡು ತಮ್ಮ ದಿನವನ್ನು ಪ್ಲ್ಯಾನಿಂಗ್ ಮಾಡ್ತಾರೆ. ಅಂದರೆ ಅವರ ಏನಿದೆ ಎಲ್ಲರೂ ಅವರು ಏನು ಟೈಮ್ ಇದೆ ಅವ್ರದ್ದು ಎಲ್ಲವೂ ಸಕ್ಸಸ್ಗೋಸ್ಕರನೇ ಅವರು ಎತ್ತಿಟ್ಟಿದ್ರು. ಅಂದರೆ ಅವರ ಕೆಲಸಗಳಿಗೆ, ಅಂದರೆ ಎಷ್ಟು ಬೇಗ ಎತ್ಕೊಂಡು ಅವರು ಪ್ಲ್ಯಾನಿಂಗ್ ಎಲ್ಲ ಮಾಡಿಕೊಂಡು, ಅಂದರೆ ಆ ಥರ ಮಾಡಿದರೆ ಮಾತ್ರ ಸರ್, time management ಮಾಡಿಕೊಂಡ್ರೆ ಮಾತ್ರ ಸಕ್ಸಸ್ಗೆ ನಾವು ಸ್ಟೆಪ್ ಹಾಕ್ಕೊಂಡು ನಾವು ಏನು ಅಂದ್ಕೊಂಡಿದ್ದೇವೆ ಅದನ್ನು ಮಾಡ್ಬೋದು ಗೈಸ್. ಸೊ ನಮ್ಮ ಟೈಮ್ ಹೆಚ್ಚಾಗಿ ಏನಾಗುತ್ತೆ ಅಂತ ಹೇಳಿದ್ರೆ ನಾವು ಮೊಬೈಲ್ಗೆ ಕೊಡ್ತಾ ಇರ್ತೀವಿ. ಸೊ ನೀವು ಡಿಸೈಡ್ ಮಾಡಿ, ನಿಮ್ಮ ಸಮಯವನ್ನು ನೀವು ಮೊಬೈಲಲ್ಲಿ ರೀಲ್ಸ್ ನೋಡೋಕ್ಕೆ, ಸ್ಕ್ರೋಲ್ ಮಾಡಲಿಕ್ಕೆ ಯೂಸ್ ಮಾಡ್ತೀರಾ ಅಥವಾ ನಿಮ್ಮ ಏನು ಫ್ಯೂಚರ್ ಇದೆ, ಭವಿಷ್ಯ ಇದೆ, ಅದಕ್ಕೆ ನೀವು ಕೊಡ್ತೀರಾ ಅಂತ ಹೇಳ್ಕೊಂಡು. Okay, remember guys, time is life, waste time is equal to waste life. ಇದು ನೆನಪಿಟ್ಕೊಳ್ಳಿ. ಈ ವಿಡಿಯೋ ನೋಡಾದ್ಮೇಲೆ ನೀವು ಒಂದು ಪೇಪರ್ ಪೆನ್ ತೊಗೊಂಡು ನಿಮ್ಮ ಬರೀರಿ, ಟೈಮ್ ನಾಳೆಯ ಪ್ಲ್ಯಾನಿಂಗ್ ಏನಂತ ಹೇಳ್ಕೊಂಡು ಬರೀರಿ, ಮತ್ತು ಕಮೆಂಟಲ್ಲಿ ತಿಳಿಸಿ I will manage time ಅಂತ ಹೇಳ್ಕೊಂಡು. ಸೊ ಗೈಸ್, ನೋಡೋಣ ಎಷ್ಟು ಜನ ಮಾಡ್ತೀರಾ ಅಂತ ಹೇಳ್ಕೊಂಡು. ಸೊ ಟೈಮ್ನ ಸರಿಯಾಗಿ ಬಳಸ್ಕೊಳ್ಳಿ. ಓಕೆ, ನೀವು ಟೈಮನ್ನು ಸರಿಯಾಗಿ ಬಳಸ್ಕೊಂಡಿದ್ದೇ ಆದರೆ ನಿಮ್ಮ ಕನಸತ್ತ ನೀವು ನಿಮ್ಮ ಗುರಿಯತ್ತ ಹೋಗಲು ಯಾರ ಕಡೆಯಿಂದನೂ ತಪ್ಪಿಸ್ಲಿಕ್ಕೆ ಚಾನ್ಸ್ ಇಲ್ಲ. ಮತ್ತು ನೀವು ಏನು ಅಂದ್ಕೊಂಡಿರ್ತೀರ ಅಲ್ಲಿ ಮುಟ್ಟೆ ಮುಟ್ತೀರಾ. ಓಕೆ, ಸೊ ವಿಡಿಯೋ ಯೂಸ್ಫುಲ್ ಅನಿಸಿದರೆ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಹಾಗೆ ಇಂಥ ಮೋಟಿವೇಶ್ನಲ್ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್. Love you guys.